Dakshina Kannada ಜಿಲ್ಲಾ ಮೂಲ್ಯರ ಯಾನೆ Kulala mathr sangha ಅವಿರೋಧ ಆಯ್ಕೆ ನಡೆದಿದ್ದು, ಮಯೂರ್ ಉಳ್ಳಾಲ್ ಹಾಗೂ ಇತರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ಈ ಪ್ರಕ್ರಿಯೆ ಸರಿಯಾದ ಕ್ರಮದಲ್ಲಿ ನಡೆದಿಲ್ಲ ಎಂದು ಇನ್ನೊಂದು ತಂಡ ಹೈಕೋರ್ಟ್ ಮೆಟ್ಟಿಲೇರಿದ್ದು, ಪರಿಶೀಲನೆ ನಡೆಸಲು ಸರಕಾರಿ ಉಪನಿಬಂಧಕರಿಗೆ ಸೂಚಿಸಿತು. ಈ ಆಯ್ಕೆ ಪ್ರಕ್ರಿಯೆ ಅಸಿಂಧು ಎಂದು ನಾಯಕರು ಆದೇಶ ನೀಡಿ 45 ದಿವಸದೊಳಗಾಗಿ ಚುನಾವಣೆ ನಡೆಸಿ ಪದಾಧಿಕಾರಿಗಳ ಆಯ್ಕೆಗೆ ಸೂಚಿಸಿತ್ತು. ಈ ಆದೇಶದ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದ್ದ ಮಯೂರ್ ಉಳ್ಳಾಲ್ ಹಾಗೂ ಇನ್ನಿತರರಿಗೆ ಇಂದು ಮಹತ್ವದ ತೀರ್ಪು ದೊರಕಿದೆ ಎನ್ನಲಾಗುತ್ತಿದ್ದು, ಈ ಕುರಿತು Abbakka TV ಮಯೂರ್ ಉಳ್ಳಾಲ್ ಅವರನ್ನು ದೂರವಾಣಿ ಸಂಪರ್ಕದ ಮೂಲಕ ಮಾತನಾಡಿಸಿದೆ.
ಸರ್, ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರ ಯಾನೆ Kulala mathr sangha ಅಧ್ಯಕ್ಷರಾಗಿ ನೀವು ಅಧಿಕಾರ ಸ್ವೀಕರಿಸಿದವರು.
ಹೌದು.
ಇದಕ್ಕೆ ಏನೋ ಹೈಕೋರ್ಟ್ ಆದೇಶದ ಮೇರೆಗೆ ಸಹಕಾರಿ ಉಪನಿಬಂಧಕರಿಂದ ತಡೆ ಬಂದಿತ್ತು, ಇಂಥದ್ದೆಲ್ಲ ಕೇಳಿ ಬಂದಿತ್ತು. ಇದರಲ್ಲಿ ಏನಾದ್ರೂ ಹೊಸ ಬೆಳವಣಿಗೆ ಇದೆಯಾ ಅಂತ?
ಇಲ್ಲ, ಹೈಕೋರ್ಟಿನಿಂದ ಯಾವತ್ತೂ ನಮ್ಮ ಚುನಾವಣೆಗೆ ತಡೆ ಬಂದಿಲ್ಲ. ಹೈಕೋರ್ಟ್ಗೆ ಕೆಲವರು ಹೈಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಹೈಕೋರ್ಟ್ ಯಾವುದೇ ಕಾರಣಕ್ಕೂ ಚುನಾವಣೆಯನ್ನು ನಿಲ್ಲಿಸಲಿಕ್ಕೆ ಬರುವುದಿಲ್ಲ ಮತ್ತೆ ಆಡಳಿತಾಧಿಕಾರವನ್ನು ನೇಮಿಸಲಿಕ್ಕೆ ಈ ಕಂಡೀಷನ್ ಬರುವುದಿಲ್ಲ ಅಂತ ಹೇಳಿ ಆದೇಶ ಕೊಟ್ಟಿತ್ತು. ಮತ್ತೆ DR ಅವರಿಗೆ, ಮಾನ್ಯ DR ಅವರಿಗೆ ಈ ವಿಚಾರದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒಂದು ನಿರ್ದೇಶನವನ್ನು ಕೊಟ್ಟಿತ್ತು ಚುನಾವಣೆ ಮುಗಿದ ನಂತರ. ಆ ಪ್ರಕಾರ ಮಾನ್ಯ ಉಪನಿಬಂಧಕರು ಅವರು ಎರಡೂ ಪಾರ್ಟಿಯ ವಾದಗಳನ್ನ ಆಲಿಸಿ ಏಕಪಕ್ಷೀಯವಾದಂತ ನಿರ್ಧಾರವನ್ನು ಕೊಟ್ಟಿದ್ರು. DR ಅವರ ಕಾರ್ಯವ್ಯಾಪ್ತಿಗೆ ಬರದೇ ಇರುವಂತಹ ಮತ್ತೆ ಅಧಿಕಾರವೇ ಇಲ್ಲದಂತ ಒಂದು ಆದೇಶವನ್ನು ಅವರು ಕೊಟ್ಟಿದ್ರು. ಚುನಾವಣೆ ಅಸಿಂಧು ಆಗಿದೆ, ಚುನಾವಣೆಯಲ್ಲಿ ಪ್ರೊಸೀಜರ್ಸ್ ಎಲ್ಲ ಸರಿಯಾಗ್ಲಿಲ್ಲ, ಅದರಿಂದ ಚುನಾವಣೆಯನ್ನು ರದ್ದುಗೊಳಿಸಿ 45 ದಿವಸದ ಒಳಗೆ ಮರು ಚುನಾವಣೆಯನ್ನು ಮಾಡಬೇಕು ಅಂತ ಹೇಳಿ ನಿರ್ದೇಶನವನ್ನು ಮಾನ್ಯ ಉಪನಿಬಂಧಕರು ಕೊಟ್ಟಿದ್ರು. ನಮ್ಮ ಕಡೆ ವಾದವನ್ನು ಮನ್ನಿಸಿದ್ರು ಕೂಡ ಏಕಪಕ್ಷೀಯವಾದಂತ ನಿರ್ಧಾರವನ್ನು ಕೈಗೊಂಡಿದ್ದಾರೆ ಅಂತ ಹೇಳಿ ನಾವು ಮಾನ್ಯ ಹೈಕೋರ್ಟಿಗೆ, ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದೇವೆ. ಆ ಪ್ರಕಾರ ಕಳೆದ ವಾರ ಮಾನ್ಯ ಉಚ್ಚ ನ್ಯಾಯಾಲಯವು DR ಅವರದು ಉಪನಿಬಂಧಕರ ಆದೇಶ ಏನಿದೆ ಚುನಾವಣೆಯನ್ನು ರದ್ದುಗೊಳಿಸಿ ಈ ಆದೇಶವನ್ನ ಸ್ಕ್ವಾಶ್ ಮಾಡಿದೆ. ಅದು ಅಸಿಂಧು ಅಂತ ಹೇಳಿ ಘೋಷಣೆ ಮಾಡಿದೆ. ಮತ್ತೆ ಎದುರು ಹೋದಂತ ಪ್ರತಿವಾದಿಗಳಿಗೆ ಈ ಬಗ್ಗೆ ಚುನಾವಣೆಯಲ್ಲಿ ಏನಾದರೂ ತಕರಾರು ಇದ್ರೆ ಸಿವಿಲ್ ಕೋರ್ಟಿನಲ್ಲಿ ವ್ಯಾಜ್ಯವನ್ನ ದಾಖಲಿಸಬಹುದು ಅಂತ ಹೇಳಿ ಹೇಳಿದ್ದಾರೆ.
ಅದು ಬಿಟ್ಟು ಸ್ಪಷ್ಟವಾಗಿ ಮಾನ್ಯ ಉಪನಿಬಂಧಕರು ಏನು ಏಕಪಕ್ಷೀಯವಾದಂತಹ ನಿರ್ಧಾರವನ್ನು ಕೊಟ್ಟಿದ್ದಾರೆ, ತೀರ್ಮಾನ, ಆ ತೀರ್ಪು ಸಂಪೂರ್ಣವಾಗಿ ಅಸಂವಿಧಾನಿಕ ಮತ್ತು ಒಪ್ಪತಕ್ಕದ್ದಲ್ಲ ಅನ್ನುವುದನ್ನು ಕೋರ್ಟ್ ಕೂಡ ಒಪ್ಪಿದೆ. ಕೋರ್ಟು ಮಾನ್ಯ ಉಪನಿಬಂಧಕರಿಗೆ ಈ ವಿಚಾರದಲ್ಲಿ ಯಾವುದೇ ನಿರ್ಧಾರವನ್ನು ಕೈಗೊಳ್ಳುವಂತ ಅಧಿಕಾರವೇ ಇಲ್ಲ ಅನ್ನುವಂತ ಮಾತನ್ನು ಹೇಳಿದೆ. ಇದು ಸತ್ಯಕ್ಕೆ ಸಂದ ಜಯವಾಗಿದೆ. ಇದರಲ್ಲಿ ನಮ್ಮದು ವಿಚಾರ ಏನು ಅಂತ ಹೇಳಿದ್ರೆ, ನಾವು ಚುನಾವಣೆಯನ್ನು ಚುನಾವಣೆ ರೀತಿಯಲ್ಲಿ ಎದುರಿಸಲಿಕ್ಕೆ ಹೋಗಿದ್ದೇವೆ. ನಮ್ಮ ಸಮುದಾಯದ 3 ಜನ ಕಾನೂನಿನಲ್ಲಿ ತಿಳುವಳಿಕೆ ಇರುವಂತಹ ಸೀನಿಯರ್ ವಕೀಲರು ಚುನಾವಣಾಧಿಕಾರಿಗಳಾಗಿ ಕಾರ್ಯವನ್ನು ನಿರ್ವಹಿಸಿದ್ರು.
ಯಾರೆಲ್ಲ?
ಮಾನ್ಯ ಭಾಸ್ಕರ್ ಪರವಾಯಿ ಅವರು, ಮಾನ್ಯ ಲಕ್ಷ್ಮಣ್ ಕುಂದರ್ ಅವರು, ಮಾನ್ಯ ಜಯಪ್ರಕಾಶ್ ಅವರು. ಈ ಮೂವರು ಕೂಡ ನಮ್ಮ ಸಮುದಾಯದ ಹೆಮ್ಮೆಯ ಸೀನಿಯರ್ ವಕೀಲರು. ಈ ಚುನಾವಣಾ ಪ್ರಕ್ರಿಯೆ ಅಂದ ಕೂಡಲೇ ಒಂದು ರೀತಿಯಲ್ಲಿ ಚಿಕ್ಕ ಪುಟ್ಟ ಕಾನೂನಾತ್ಮಕ ಲೋಪಗಳು ಎಲ್ಲ ಕಡೆಯಲ್ಲೂ ಇರುತ್ತದೆ. ಅದನ್ನೇ ದೊಡ್ಡದು ಮಾಡಿ ನಾವು ಚುನಾವಣೆಗೆ ತಡೆ ತರುವುದು, ಆಡಳಿತಾಧಿಕಾರಿಗಳನ್ನ ನೇಮಿಸುವುದು ಸರಿಯಲ್ಲ ಅನ್ನೋದು ನಮ್ಮ ಭಾವನೆ. ಈ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಹೈಕೋರ್ಟಿನಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ನಮಗೆ ಗುಣ ಸಿಕ್ಕಿದ್ರು ಕೂಡ ನಾವು ನಮ್ಮ ಸಮುದಾಯದ ವಿಚಾರವನ್ನ ಮಾತುಕತೆಯ ಮೂಲಕ ಮುಗಿಸಬೇಕು ಅನ್ನುವ ದೃಷ್ಟಿಕೋನದಲ್ಲಿ ಯಾರೆಲ್ಲ ಮೊನ್ನೆ ಚುನಾವಣೆಯಲ್ಲಿ ಅಸಮಾಧಾನವನ್ನು ತೋಡಿಕೊಂಡಿದ್ರು ಅವರಿಗೆ ಮಾತುಕತೆಗೆ ಕರೆದಿದ್ದೇವೆ. ಮಾನ್ಯ ನಮ್ಮ ಸಮುದಾಯದ ಹಿರಿಯರಾದಂತ ಪುಂಡರೀಕಾಕ್ಷರವರ ನೇತೃತ್ವದಲ್ಲಿ ಮತ್ತು ಪುರುಷೋತ್ತಮ ಎಸ್ ಮಾನ್ಯ ನಮ್ಮ ಒಬ್ಬ ಮಾಜಿ ಸೈನಿಕ, ಮಾತೃ ಸಂಘದ ಮಾಜಿ ಅಧ್ಯಕ್ಷರು ಹೌದು, ಅವರ ನೇತೃತ್ವದಲ್ಲಿ ನಾವು ಬೇರೆ ಯಾರೆಲ್ಲ ಕೋರ್ಟ್ಗೆ ಹೋಗಿದ್ರು ಅವರನ್ನ ಮಾತುಕತೆಯಾಗಿ ಕರೆದಿದ್ದೇವೆ. ಎರಡು ಸುತ್ತಿನ ಮಾತುಕತೆಗಳು ನಡೆದಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಗೆಲ್ತೇವೋ ಇನ್ನೊಬ್ರು ಗೆಲ್ತೇವೋ ಅನ್ನೋ ಪ್ರಶ್ನೆ ಅಲ್ಲ. ಇಲ್ಲಿ ಯಾರು ಗೆದ್ರು ಯಾರು ಸೋತ್ರು ಸಮಾಜ ಸೋಲುವುದು, ಸಮುದಾಯದ ಒಳಗಿನ ವಿಚಾರ ಆಗಿರುವುದರಿಂದ ನಾವು ಇದನ್ನು ಮಾತುಕತೆಯ ಮೂಲಕ ಪರಿಹಾರ ಕಂಡುಕೊಳ್ಳಿಕ್ಕೆ ನಾವು ಬದ್ಧರಾಗಿದ್ದೇವೆ ಮತ್ತು ಈ ನಿಟ್ಟಿನಲ್ಲಿ ಪ್ರಕ್ರಿಯೆಯನ್ನು ಕೂಡ ಪ್ರಾರಂಭ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಎರಡು ಪಾರ್ಟಿಯವರು ಹೆಚ್ಚಿನ ಕೋರ್ಟು ಕಚೇರಿ ಅಂತ ಇಲ್ಲಿ ನಡೆದಾಡುವುದನ್ನು ಬಿಟ್ಟು ಸಮುದಾಯವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಪ್ರವೃತ್ತರಾಗಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ಕೆಲಸವು ಪ್ರಾರಂಭ ಆಗಿದೆ. ಇದಕ್ಕೆ ನಾವು ಈ ಗೆಲುವನ್ನು ಹರ್ಷಿಸುವುದು ಅಥವಾ ಈ ಗೆಲುವನ್ನು ಸಂಭ್ರಮಿಸುವುದು ಏನೂ ಇಲ್ಲ. ಇದು ಸಾಮಾನ್ಯವಾಗಿ ಕೋರ್ಟು ಕಚೇರಿಗಳಲ್ಲಿ ನಡೆಯುವಂತ ಕ್ರಿಯೆ. ಆದ್ರೆ ಒಂದು ವಿಚಾರದಲ್ಲಿ ನಮಗೆ ಸಂತೋಷ ಸಿಕ್ಕಿದೆ ಅಂತ ಹೇಳಿದ್ರೆ, ಮಾನ್ಯ DR ಅವರು, ಉಪನಿರ್ದೇಶಕ ನಿಬಂಧಕರು ಯಾವುದ ಆದೇಶವನ್ನು ಮಾಡ್ಲಿಕ್ಕೆ ಅಧಿಕಾರವೋ ಇಲ್ಲವೋ ಆ ಅಧಿಕಾರವನ್ನ ಮಾನ್ಯ ಉಚ್ಚ ಹೈಕೋರ್ಟ್ ಎತ್ತಿ ಹಿಡಿದಿದೆ, ಇಲ್ಲ ಅಂತ ಹೇಳಿ.
ಇಷ್ಟು ನಮ್ಮ ನಿಲುವು.
ಓಕೆ ಓಕೆ, ಧನ್ಯವಾದ sir. Thank you, thank you.